ಮನುಷ್ಯರೇನಿದಾರಲ್ವಾ, ಅದು ಎರಡು ಕಾಲಿನ ಜೀವಿ. ಡಿಸೈನ್ ಮಾಡಿರೋದೇ ಓಡಾಡೋದಕ್ಕೆ. ಇಲ್ಲ ನಾನು ಕುತ್ಕೋತೀನಿ ಅಂತಂತಂದ್ರೆ ಪೃಥ್ವಿ ತತ್ವ ಜಾಸ್ತಿ ಆಗುತ್ತೆ. ಸ್ವಲ್ಪ ಜಾಸ್ತಿ ಆದ್ರೆ ಏನಾಗುತ್ತೆ, ಚೂರ್ ವೇಟ್ ಪುಟಾನ್ ಆಗ್ತೀರಾ. ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಹೊಟ್ಟೆ ಬರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಡಯಾಬಿಟಿಸ್ ಬರುತ್ತೆ. ಡಯಾಬಿಟಿಸ್ ನಿಮ್ಗೆ ಏನ್ ಹೇಳುತ್ತೆ? ನೀವು ತಿಂದಿರೋ ಆಹಾರ ಹೆಚ್ಚಾಗಿದೆ. ಆಹಾರ ಅಂದ್ರೆ ಏನು? ಪೃಥ್ವಿ ತಾನೆ. ಸೊ ಪೃಥ್ವಿ ಜಾಸ್ತಿ ಆಗಿದೆ. ಎಲ್ಲಿ ಜಾಸ್ತಿ ಆಗಿದೆ? Spleen, stomach, pancreas. ನೀವು ಯಾರಿಗಾದ್ರೂ ಡಯಾಬಿಟಿಸ್ ಇದೆ ಅಂತಂದ್ರೆ ಮೇಲಿನ ಜಾಯಿಂಟು ಸ್ಟಮಕ್, ಕೆಳಗಿನ ಈ ಈ ಮದ್ ಈ ಕೆಳಗಡೆ ಇದೆ ಅಲ್ವಾ, ಈ ಜಾಯಿಂಟ್ ಬಂದ್ಬಿಟ್ಟು ಸ್ಪ್ಲೀನ್. ನೀವು ಕೆಳಗಿರೋ ಜಾಯಿಂಟ್ ಗೆ ಅಲ್ಲಿ ನೀವು ಆರೆಂಜ್ ಕಲರ್ ಹಾಕಿ. ಹಾ, ಇಲ್ಲಿದೆ ನೋಡಿ, ಬಲಗೈ ಉಂಗುರ ಬೆರಳು, ಮೇಲಿಂದು ಸ್ಟಮಕ್ಕು, ಕೆಳಗಿಂದು ಸ್ಪ್ಲೀನು, ಮಧ್ಯದಲ್ಲಿರೋದನ್ನ ಬೋನು ಮತ್ತೆ ಪ್ಯಾರಾಥೈರಾಯ್ಡ್ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಭಾಗ ನಿಮ್ಗೆ ಡಯಾಬಿಟಿಸ್ ಇದೆ ಅಂದ್ರೆ ಸ್ಪ್ಲೀನ್ ಹ್ಯುಮಿಡಿಟಿ ಜಾಸ್ತಿ ಆಗಿರುತ್ತೆ. ಈ ಬುಡದಲ್ಲಿ ಮೂರನೇ ಲೈನ್ ಕಫ ಜಾಯಿಂಟ್ ಅಂತ ನಾವೇನ್ ಕರಿತೀವಿ, ಅಲ್ಲಿ ಆರೆಂಜ್ ಕಲರ್ ರಿಂಗ್ ಹಾಕಿ, orange colour. So orange colour ring ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ ನಿಮ್ಮ ದೇಹ ಅವಶ್ಯಕತೆಗಿಂತ ಹೆಚ್ಚಿನ ಕಾರ್ಬೋಹೈಡ್ರೇಟ್ ನ ಹೋಲ್ಡ್ ಮಾಡಿರುತ್ತೆ, ಅದು ಕಡಿಮೆ ಆಗುತ್ತೆ.